ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಆರ್ಡರ್ ಮೇಲೆ ಆರ್ಡರ್ ಸಿಗ್ತಿರುವಂತ ಒಂದು ಬ್ಲೂ ಚಿಪ್ ಕಂಪನಿ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಈ ಕಂಪನಿಗೆ ಸಂಬಂಧಪಟ್ಟಂತೆ ಎರಡು ಬಿಗ್ ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ. ಆ ನ್ಯೂಸ್ಗಳನ್ನ ತಿಳ್ಕೊಳ್ಳೋಣ, ಜೊತೆಗೆ ಆ ಕಂಪನಿ ಬಗ್ಗೆ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಈ ಕಂಪನಿಯನ್ನ ನಾನು ಇದೇ ಮೊದಲನೇ ಸಲ ಏನು ಕವರ್ ಮಾಡ್ತಾ ಇಲ್ಲ, ಈ ಹಿಂದೆ ಕೂಡ ಸಾಕಷ್ಟು ಸಲ ಕವರ್ ಮಾಡಿದೀನಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಒಂದು blue chip company. Blue chip company ಅಂದ ತಕ್ಷಣ ನಿಮ್ಮ ಮೈಂಡ್ ಅಲ್ಲಿ ಎರಡು ವಿಚಾರಗಳು ಬರಬೇಕು. ಇಲ್ಲಿ ವರ್ಷದಲ್ಲಿ 50, 100, 200, 300% ರ್ಯಾಲಿ ಬರೋದಿಲ್ಲ ಅನ್ನೋದು, ಇನ್ನೊಂದು ಸ್ಲೋ ಅಂಡ್ ಸ್ಟಡಿ ಗ್ರೋತ್ ಇರುತ್ತೆ ಅನ್ನೋದು. ಈ ಎರಡು ವಿಚಾರಗಳನ್ನ ನೀವು ನೆನಪಲ್ಲಿ ಇಟ್ಕೊಳ್ಬೇಕು. ಇಲ್ಲಿ ಸೇಫ್ಟಿ ಇರುತ್ತೆ. ಯಾವುದೋ ಸ್ಮಾಲ್ ಕ್ಯಾಪ್ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ 20, 30, 40, 50, 60% ಬೇಕಿದ್ರು ಕರೆಕ್ಷನ್ ಆಗ್ಬೋದು. ಆದ್ರೆ ಇಲ್ಲಿ ಅಷ್ಟು ದೊಡ್ಡ ಮಟ್ಟದ ಕರೆಕ್ಷನ್ ನೋಡ್ಲಿಕ್ಕೆ ಸಿಗೋದಿಲ್ಲ. ಜೊತೆಗೆ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದಾಗ ಲಾಸ್ ಆಗುವಂತ ಚಾನ್ಸಸ್ ಇರೋದಿಲ್ಲ. ಆ ವಿಚಾರಗಳನ್ನ ನಾವು ಮನಸ್ಸಲ್ಲಿ ಇಟ್ಕೊಂಡೆ ಲಾಂಗ್ ಟರ್ಮ್ ಟಾರ್ಗೆಟ್ ಮಾಡಿ ಬ್ಲೂ ಚಿಪ್ ಕಂಪನಿಗಳನ್ನ ನೋಡಬೇಕಾಗುತ್ತೆ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಆ ಸ್ಟಾಕ್ ಯಾವುದು ಅಂತ ನೋಡೋದಾದ್ರೆ L&T ಅಥವಾ ಲಾರ್ಸನ್ ಅಂಡ್ ಟೋಬ್ರೋ ಲಿಮಿಟೆಡ್. ₹3,631 ಟ್ರೇಡ್ ಆಗ್ತಿರುವಂತಹ ಸ್ಟಾಕ್ ಇವತ್ತು ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ಅಥವಾ 0.13% ಪಾಸಿಟಿವ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಗ್ಯಾಪ್ ಅಪ್ ಓಪನಿಂಗ್ ನಂತರ ಡೌನ್, ನಂತರ ಒಂದಷ್ಟು ರಿಕವರಿ ಆಗಿ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬಂತು ಅದೇ ರೀತಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ಮೋಸ್ಟ್ 5 ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಒಂದು ಬ್ಲೂ ಚಿಪ್ ಕಂಪನಿ. ಇಲ್ಲಿ 5 ಇಯರ್ಸ್ ಅಲ್ಲಿ ನಿಮ್ಮ ಇನ್ವೆಸ್ಟ್ಮೆಂಟ್ ಡಬಲ್ ಆಗ್ಬೋದು. ಅದಕ್ಕಿಂತ ಜಾಸ್ತಿ ಸಿಕ್ಕರೆ ಅದು ಲಾಟ್ರಿ, ಅದಕ್ಕಿಂತ ಕೆಲವು ಸಲ ಕಡಿಮೆ ಕೂಡ ಸಿಗುತ್ತೆ. ಬಟ್ ಲಾಸ್ ಮಾಡುವಂತ ಕಂಪನಿಗಳೆಲ್ಲ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದ್ರೆ. ನಾನು ಮೊನ್ನೆ ತಾನೇ ಒಂದು ಉದಾಹರಣೆಯನ್ನು ಕೂಡ ಕೊಟ್ಟಿದ್ದೆ, ಕಾಫಿ can investing ಅಂತ. ಕಾಫಿ can investing ಅಂದ್ರೆ ಎಸ್ಪೆಷಲಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಇದು ತುಂಬಾ ಫೇಮಸ್. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಬಿಗ್ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಿ ಮರ್ತ್ ಬಿಡೋದು, ಅದು ಕಾಫಿ can investing style. ಅದನ್ನ ಟ್ರ್ಯಾಕ್ ಮಾಡೋದಾಗ್ಲಿ, ಕಂಪನಿಗಳ ಪರ್ಫಾರ್ಮೆನ್ಸ್ ನೋಡೋದಾಗ್ಲಿ ಏನಿಲ್ಲ, ಬೈ ಅಂಡ್ ಫರ್ಗೆಟ್. ಈ ಸ್ಟ್ರಾಟಜಿ ಅಥವಾ ಇನ್ವೆಸ್ಟ್ಮೆಂಟ್ ಸ್ಟೈಲ್ಗೆ ಕಾಫಿ can investing ಅಂತಾರೆ. ಸೊ ಆ ರೀತಿಯ ಸ್ಟಾಕ್ ಇದು. ನೀವು ಬೈ ಮಾಡಿ ತಲೆ ಕೆಡಿಸ್ಕೊಳ್ಳದೆ ಇದ್ರೂ ಕೂಡ ನಿಮ್ಮ ಇನ್ವೆಸ್ಟ್ಮೆಂಟ್ ಅನ್ನ ಬೆಳೆಸುತ್ತೆ ಆ ರೀತಿಯ ಕಂಪನಿ. ಹಾಗಂತ ನಾನು ರೆಕಮೆಂಡ್ ಮಾಡ್ತಿಲ್ಲ, ಬಟ್ ಇರೋ ವಿಷಯ ಹೇಳ್ತಾ ಇದ್ದೀನಿ. ಹಾಗಾದ್ರೆ ಕಂಪನಿಗೆ ಸಂಬಂಧಪಟ್ಟಂತೆ ಬಂದಿರುವಂತ ನ್ಯೂಸ್ ಗಳೇನು ಅದನ್ನ ನೋಡೋಣ, ನಂತರ ಕಂಪನಿ ಬಗ್ಗೆ ತಿಳ್ಕೊಳ್ಳೋಣ. ನೋಡಬಹುದು, L&T wins mega orders to build 3.5 gigawatt solar PV plants in Middle East. So Middle East ಇಂದ ಸಿಕ್ಕಿರುವಂತ project 3.5 gigawatt solar PV plants order. So mega order ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, 10,000ದಿಂದ 15,000 ಕೋಟಿ ಇರುತ್ತೆ ಇದರ ವ್ಯಾಲ್ಯೂ. ಅಂದ್ರೆ 10ರಿಂದ 15,000 ಕೋಟಿ ಮೊತ್ತದ ಆರ್ಡರ್ ಬಗೆಗಿನ ನ್ಯೂಸ್ ಅನ್ನ ಕೊಟ್ಟರು ಕೂಡ ಸ್ಟಾಕ್ ಅಲ್ಲಿ ಮೂಮೆಂಟಮ್ ಇಲ್ಲ ನೋಡಬಹುದು. ಇದು ಖಂಡಿತ ತುಂಬಾ ರೇರ್ ನ್ಯೂಸ್ ಗಳಿಗೆ ರಿಯಾಕ್ಟ್ ಮಾಡೋದು. ಯಾಕಂದ್ರೆ ಅಷ್ಟು ದೊಡ್ಡ ಕಂಪನಿ, ಈ ದೊಡ್ಡ ಅಮೌಂಟ್ ಈ ಕಂಪನಿಗೆ ಸಣ್ಣ ಅಮೌಂಟ್ ಇದ್ದಂಗೆ. ಸೊ ಹಾಗಾಗಿ ಅಷ್ಟು ಈಸಿಯಾಗಿ ರಿಯಾಕ್ಷನ್ ಬರೋದಿಲ್ಲ. ಹಾಗೆ ನೋಡಬಹುದು, Larsen and Toubro's renewable energy arm has secured mega orders with an undisclosed Middle East based player to develop gigawatt scale solar PV plants with a cumulative capacity of 3.5 gigawatt, the infra major informed the exchanges on July 8. ಇವತ್ತೇ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸಿರುವಂತದ್ದು ಸ್ವತಃ ಕಂಪನಿ. ಇದು ರಿಪೋರ್ಟ್ ಮೂಲಕ ಬಂದಿರುವಂತಹ ಸುದ್ದಿ ಅಲ್ಲ, ಸ್ವತಃ ಅಫಿಷಿಯಲ್ ಅನೌನ್ಸ್ಮೆಂಟ್ ಕಂಪನಿ ಮಾಡಿರುವಂತದ್ದು. ಸೊ ನಾವು ಮೊನ್ನೆ ಕೂಡ ನೋಡಿದ್ವಿ ಒಂದು ಒಳ್ಳೆ ಆರ್ಡರ್ ಸಿಕ್ಕಿರೋದ್ರ ಬಗ್ಗೆ. ಎಸ್ಪೆಷಲಿ ONGC ಇಂದ ಒಂದು ಆರ್ಡರ್ ಕಂಪನಿಗೆ ಸಿಕ್ಕಿತ್ತು. ಅದನ್ನು ಕೂಡ ನಾನು ಕವರ್ ಮಾಡಿದ್ದೆ. ಅದೇ ಟೈಮಲ್ಲಿ ಈ ಕಾಫಿ can investing ಉದಾಹರಣೆಯನ್ನು ಕೂಡ ಕೊಟ್ಟಿದ್ದು. ಸೊ ನೋಡಬಹುದು, following the Middle East deal, the current portfolio of L&T renewables unit is set to touch 22 gigawatt peak. ಅಂದ್ರೆ ಈಗ 3.5 ಗಿಗಾವ್ಯಾಟ್ ಆರ್ಡರ್ ಏನ್ ಸಿಕ್ಕಿದೆ, ಅದನ್ನ ಸೇರಿಸಿದ್ರೆ ಟೋಟಲ್ 22 ಗಿಗಾವ್ಯಾಟ್ ಪ್ರಾಜೆಕ್ಟ್ ಕಂಪನಿಗೆ ಸಿಕ್ಕಿರೋದು, solar and wind generation project. ಹಾಗೆ ಇದರಲ್ಲಿ ಕೆಲವು ಕಮಿಷನ್ ಆಗಿದ್ದಾವೆ, ಇನ್ನು ಕೆಲವು ಆಗ್ಬೇಕಾಗಿದೆ. ಓವರ್ ಆಲ್ ಒಳ್ಳೊಳ್ಳೆ ಆರ್ಡರ್ಗಳು ಕಂಪನಿಗೆ ಸಿಗ್ತಿದೆ. ಹಾಗೆ ಇದು ಒಂದು ನ್ಯೂಸ್ ಆಯ್ತು. ಇನ್ನೊಂದು ನ್ಯೂಸ್ ಕೂಡ ಇದೆ, ಅದು ಡಿಫೆನ್ಸ್ ಗೆ ಸಂಬಂಧಪಟ್ಟಂತಹ ನ್ಯೂಸ್. ಗೆಳೆಯರೆ, ನೋಡಬಹುದು, DRDO L&T begin advanced stage trials of indigenous light tank Zorawar. ಅಂದ್ರೆ L&T defence ಅಲ್ಲೂ ಕೂಡ ಕೆಲಸ ಮಾಡುತ್ತೆ, ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ನಾನು ಕೂಡ ಈ ಹಿಂದೆ ಕವರ್ ಮಾಡಿದೀನಿ ಈ ಸ್ಟಾಕ್ ಅನ್ನು ಕೂಡ, ಡಿಫೆನ್ಸ್ ಸ್ಟಾಕ್ ಗಳನ್ನ ಕವರ್ ಮಾಡುವಾಗ. ಸೊ ಈ ಟ್ಯಾಂಕ್ಸ್ ಬಿಲ್ಡಿಂಗ್ ಕೆಲಸ ಮಾಡುತ್ತೆ. ನೀವು ಇಲ್ಲೇ ನೋಡಬಹುದು, ಲೋಗೋ ಕೂಡ ಇದೆ LT. ಇದು DRDO logo, ಇದು L&T logo. ಅದರಲ್ಲೂ ಎಸ್ಪೆಷಲಿ ಲೈಟ್ ವೆಯ್ಟ್ ಟ್ಯಾಂಕ್ ಗಳು ಇಲ್ಲಿ ನೋಡಬಹುದು. In a major boost to Indian forces deployed opposite China in Ladakh, premier defense research agency Defense Research and Development Organisation DRDO and private sector firm Larsen and Toubro are at advanced stage of trials of the indigenous light tank Zorawar. ಅಂದ್ರೆ ಈಗಾಗಲೇ ಟ್ರಯಲ್ಸ್ ಮಾಡ್ತಿದ್ದಾರೆ, ಅದರಲ್ಲೂ ಅಡ್ವಾನ್ಸ್ಡ್ ಸ್ಟೇಜ್ ಆಫ್ ಟ್ರಯಲ್ಸ್ ಅಲ್ಲಿ ಇದೆ ಇದು. ಇದು ಎಷ್ಟರ ಮಟ್ಟಿಗೆ ಪ್ರಾಪರ್ ಆಗಿ ಕೆಲಸ ಮಾಡುತ್ತೆ ಅನ್ನೋದನ್ನ ಟ್ರಯಲ್ ನೋಡ್ತಿದ್ದಾರೆ. ಸೊ ಅದನ್ನ ನೋಡಬಹುದು, DRDO chief Doctor Samir V Kamat today reviewed the progress made in project at the Larsen and Toubro plant at Hazira in Gujarat. Gujarat ಅಲ್ಲಿ ಈ ಟ್ಯಾಂಕ್ಸ್ ಅನ್ನ ಡೆವಲಪ್ ಮಾಡ್ತಿದ್ದಾರೆ. ಸೊ ಈಗ ನೋಡಬಹುದು, developed in a record time of 2 years for high altitude areas of Ladakh. Ladakh ನ ಅತಿ ಎತ್ತರದ ಪ್ರದೇಶಗಳೇನಿರ್ತವೆ, ಅಲ್ಲಿ ಬಳಸುವಂತ ಟ್ಯಾಂಕ್ಗಳಿವು. ಅಲ್ಲಿಗೆ ತಗೊಂಡೋಗ್ಬೇಕು ಅಂತಂದ್ರೆ ತುಂಬಾ ಕಷ್ಟ. ಸೊ ಹಾಗಾಗಿನೇ ಲೈಟ್ ವೆಯ್ಟ್ ಟ್ಯಾಂಕ್ಸ್ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಅನ್ನು ಪ್ಲೇ ಮಾಡ್ತವೆ ಹೈ ಆಲ್ಟಿಟ್ಯೂಡ್ ಅಲ್ಲಿ ಆರ್ಮಿಗೆ. ಜೊತೆಗೆ ಇಲ್ಲಿ ಇಂಪಾರ್ಟೆಂಟ್ ಏನಂತಂದ್ರೆ, the tank is testimony to Indian progress in indigenous manufacturing. ಅಂದ್ರೆ ಆತ್ಮನಿರ್ಭರ ಭಾರತ. ಸೊ ನಮ್ಮದೇ ಓನ್ ಟ್ಯಾಂಕ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳತಿರೋದ್ರಲ್ಲಿ ತುಂಬಾನೇ ಪ್ರೋಗ್ರೆಸಿವ್ ಆಗಿದೆ ನಮ್ಮ ದೇಶ. ಸೊ ಇಷ್ಟು ದಿನ ಜಾಸ್ತಿ US and Russia ಮೇಲೆ ಡಿಪೆಂಡ್ ಆಗ್ತಾ ಇತ್ತು ಈ ಟ್ಯಾಂಕ್ ಗಳಿಗೆ. ಈಗ ಸ್ವತಃ ಮ್ಯಾನುಫ್ಯಾಕ್ಚರಿಂಗ್ ಅನ್ನ ಮಾಡ್ಕೊಳ್ತಿದೆ. So ಹಿಂದೆ ಕೂಡ ಕೆಲವು ಟ್ಯಾಂಕ್ಸ್ ಆಗಿದೆ ಈಗಾಗಲೇ, ಇದೇನ್ ಮೊದಲನೇದಲ್ಲ. ಸ್ಟಿಲ್ ತುಂಬಾನೇ ಅಡ್ವಾನ್ಸ್ ಸ್ಟೇಜ್ ಗೆ ಮುಂದುವರಿತಿದೆ ನಮ್ಮ ದೇಶ ಅಂತಾನೆ ಹೇಳ್ಬೋದು ಡಿಫೆನ್ಸ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ. ಅದು L&T defence arm ಇಂದ ಮ್ಯಾನುಫ್ಯಾಕ್ಚರ್ ಆಗ್ತಿರುವಂತ ಟ್ಯಾಂಕ್ ಇದು. ಹಾಗೆ ಲಾಸ್ಟ್ ವೀಕ್ ನ್ಯೂಸ್ ಕೂಡ ನೋಡಬಹುದು, L&T bag significant offshore pipeline order from ONGC. ONGC ಇಂದ ಸಿಕ್ಕಿದಂತ ಆರ್ಡರ್ ಇದು. ಸಿಗ್ನಿಫಿಕೆಂಟ್ ಆರ್ಡರ್ ಅಂತಂದ್ರೆ ನೀವು ಇಲ್ಲಿ ನೋಡಬಹುದು, 1,000ದಿಂದ 2,500 ಕೋಟಿ ಮೊತ್ತದ ಆರ್ಡರ್ ಇರುತ್ತೆ. ಇವರು ಇಷ್ಟೇ ಅಮೌಂಟ್ ಅಂತ ಹೇಳೋದಿಲ್ಲ, ಈ ರೀತಿಯಾಗಿ ಹೇಳ್ಕೊತಾರೆ. ಅನೌನ್ಸ್ಮೆಂಟ್ ಗಳಲ್ಲಿ ಈ ರೀತಿ ಕಂಪನಿ ಅಪ್ಡೇಟ್ ಅನ್ನ ಕೊಡುತ್ತೆ.
ಹಾಗೆ ನೀವು ಕಂಪನಿಯ ರಿಟರ್ನ್ ಪ್ರೊಫೈಲ್ ಅನ್ನ ಒಂದ್ಸಲ ನೋಡೋದಾದ್ರೆ 6 ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಹೇಗಿದೆ ಅಂತ ನೋಡಬಹುದು. 6 ಮಂತ್ಸ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ, ಫ್ಲಾಟ್ ಇದೆ. ಹಾಗೆ ಒನ್ ಇಯರ್ ಅಲ್ಲಿ 48, 50% ಇದೆ. ನಂತರ 5 ಇಯರ್ಸ್ ಅಲ್ಲಿ 147%. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ನೋಡಬಹುದು. ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ, ಆಗಾಗ ಡೌನ್ ಆಗಿದೆ, ನಂತರ ರಿಕವರ್ ಆಗಿದೆ. ಯಾರೆಲ್ಲ ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿದ್ರು ಖಂಡಿತ ಅವ್ರಿಗೆ ಯಾರಿಗೂ ಕಂಪನಿ ಲಾಸ್ ಮಾಡಿಲ್ಲ ಅನ್ನೋದನ್ನ ಈ ಚಾರ್ಟ್ ಹೇಳ್ತಾ ಇದೆ. So, ಯಾರು ಶಾರ್ಟ್ ಟರ್ಮ್ ಅಲ್ಲಿ ಈ ರೀತಿಯ ಕರೆಕ್ಷನ್ ಗಳನ್ನ ನೋಡಿ ಭಯಪಟ್ಟು ಎಕ್ಸಿಟ್ ಆದ್ರು ಅಂತವ್ರಿಗೆ ಖಂಡಿತ ಲಾಸ್ ಆಗಿದೆ ಕಂಪನಿಯ. ನಂತರ ಕಂಪನಿಯ ವೆಬ್ಸೈಟ್ಗೆ ಬಂದ್ರೆ ಬೇರೆ ಏನೆಲ್ಲ ಬಿಸ್ನೆಸ್ ಗಳಲ್ಲಿ ಕಂಪನಿ ಕೆಲಸ ಮಾಡುತ್ತೆ ಅಂತ ಇಲ್ಲಿ ಆಪ್ಷನ್ಸ್ಗೆ ನಾವು ಕ್ಲಿಕ್ ಮಾಡಿದ್ರೆ ನೋಡ್ಬೋದು. ಅವರ್ ಬಿಸ್ನೆಸಸ್ ಅಂತ ಇದೆ. ಅವರ್ ಬಿಸ್ನೆಸ್ ಅಂತ ಇಲ್ಲ, ಬಿಸ್ನೆಸಸ್ ಅಂತ ಇದೆ. ಯಾಕೆಂತಂದ್ರೆ ಮಲ್ಟಿಪಲ್ ಬಿಸ್ನೆಸ್ ಇದೆ ಈ ಕಂಪನಿದು, ಹಾಗಾಗಿನೇ ಬಿಸ್ನೆಸಸ್ ಅಂತ ಇದೆ. ನೋಡ್ಬೋದು, ಕನ್ಸ್ಟ್ರಕ್ಷನ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಹೈಡ್ರೋಕಾರ್ಬನ್ ಇದೆ, ನಂತರ ಮಿನರಲ್ಸ್ ಅಂಡ್ ಮೆಟಲ್ಸ್ ಅಲ್ಲಿ ಇದೆ, ಪವರ್ ಇದೆ, ಹಾಗೆ ಹೆವಿ ಎಂಜಿನಿಯರಿಂಗ್ ಇದೆ, ಪ್ರಿಸಿಷನ್ ಎಂಜಿನಿಯರಿಂಗ್ ಅಂಡ್ ಸಿಸ್ಟಮ್ಸ್ ಇದೆ. ಹಲವಾರು ವೆಹಿಕಲ್ಸ್ ಅನ್ನ ನೋಡಿರ್ತೀರಿ L&T logo ಹಾಕೊಂಡಿರುವಂತವನ್ನ. ನಂತರ ನೋಡಬಹುದು, ಕನ್ಸ್ಟ್ರಕ್ಷನ್ ಅಂಡ್ ಮೈನಿಂಗ್ ಮೆಷಿನರೀಸ್ ಅಲ್ಲಿ ಕೆಲಸ ಮಾಡುತ್ತೆ, ಶಿಪ್ ಬಿಲ್ಡಿಂಗ್ ಇದೆ, ನಂತರ ವಾಲ್ವ್ಸ್ ಇದೆ, L&T valves, ಹಾಗೆ L&T technology services, L&T finance, L&T metro ರೈಲಲ್ಲೂ ಕೂಡ ಕಂಪನಿ ಕೆಲಸ ಮಾಡುತ್ತೆ. ರೈಲ್ ಪ್ರಾಜೆಕ್ಟ್ಗಳಲ್ಲಿ ರಿಯಾಲ್ಟಿ ಇದೆ. L&T ಸೂಫಿನ್ ನೋಡಬಹುದು. ಇದು integrated platform for buying and selling of industrial products and services. ಇದಿಷ್ಟರಲ್ಲಿ company ಕೆಲಸ ಮಾಡುತ್ತೆ. ಹಾಗೆ ಇಂಡಸ್ಟ್ರಿಗೆ ಕ್ಲಿಕ್ ಮಾಡಿದ್ರೆ ಯಾವೆಲ್ಲ ಇಂಡಸ್ಟ್ರಿ ಇದೆ ನೋಡಬಹುದು. Building and factories, heavy civil infrastructure, transportation infra, smart world, geo structure, water efficient treatment, infrastructure concessions. ಹಾಗೆ ನೋಡಬಹುದು, ಪವರ್ ಅಲ್ಲಿ ಎಷ್ಟು ಇದೆ ಅಂತ. ನಂತರ ಹೈಡ್ರೋಕಾರ್ಬನ್ ಅಲ್ಲಿ ನೋಡಬಹುದು ಯಾವೆಲ್ಲ ಮಾಡ್ಯೂಲ್ಸ್ ಅಥವಾ ಡಿಪಾರ್ಟ್ಮೆಂಟ್ಸ್ ಇದೆ ಅಂತ. ನಂತರ process industry, aerospace and defence ನೋಡಬಹುದು. Aerospace engineering products, precision products, defence engineering, ship building. ನಂತರ IT, ಅದರಲ್ಲಿ LTI Mindtree ಮತ್ತು LTTS, ಹಾಗೆ ಪ್ರಾಡಕ್ಟ್ ಸಿಸ್ಟಮ್ಸ್ ಎಕ್ವಿಪ್ಮೆಂಟ್. ಇದು ನೆವರ್ ಎಂಡಿಂಗ್ ಲಿಸ್ಟ್, ಹೋಗ್ತಾನೆ ಇರುತ್ತೆ. ಫೈನಾನ್ಸ್ ಇದೆ ನೋಡ್ಬೋದು, ರಿಯಲ್ ಎಸ್ಟೇಟ್ ಹೋಗ್ತಾನೆ ಇರುತ್ತೆ ಕಂಪನಿಯ ಬಿಸ್ನೆಸ್ ಇನ್ನು ಕೆಳಗಡೆ ಹೋದಂಗೆ ಹೋದಂಗೆ. ಸೊ ಇಂಟ್ರೆಸ್ಟ್ ಇರೋರು ಕಂಪನಿಯ ವೆಬ್ಸೈಟ್ಗೆ ಹೋಗಿ ಸ್ಟಡಿ ಮಾಡ್ಬೋದು ಕಂಪನಿಯ ಬಿಸ್ನೆಸ್ ಬಗ್ಗೆ. ನಂತರ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಹೇಗಿದೆ ಅದರ ಕಡೆ ಬಂದ್ರೆ ನೋಡ್ಬೋದು, 64,000 ಕೋಟಿ ರಿಸರ್ವ್ಸ್ ಇದೆ ಕಂಪನಿಲಿ. ಲಾಸ್ಟ್ ಇಯರ್ಗೆ ಹೋಲಿಸಿದ್ರೆ ಈ ವರ್ಷ ಸ್ವಲ್ಪ ಕಡಿಮೆ ಆಗಿದೆ, 71,000ದಿಂದ 64,000 ಕೋಟಿಗೆ ಬಂದಿದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ 11,900 ಕೋಟಿ ಸಾಲ ಇದೆ. ಬಟ್ ಈ ಕಂಪನಿಗೆ ಸಾಲ ಮ್ಯಾಟರ್ ಆಗೋದಿಲ್ಲ, ಯಾಕಂದ್ರೆ ಒಂದು ಬಿಗ್ ಜಿಯಾಂಟ್. ಇದರ ಆರ್ಡರ್ ಬುಕ್ ಎಷ್ಟಿದೆ ಅಂತಂದ್ರೆ ಇದಕ್ಕೆ ಕ್ಯಾಪಿಟಲ್ ನ ಅವಶ್ಯಕತೆ ಬೀಳುತ್ತೆ, ಬಟ್ ಅಷ್ಟೊಂದು ಮ್ಯಾಟರ್ ಆಗೋದಿಲ್ಲ ಒಂದು ಬಿಗ್ ಜಿಯಾಂಟ್ಗೆ. ನಂತರ ಶಾರ್ಟ್ ಟರ್ಮ್ ಅಲ್ಲೂ ಕೂಡ 10,600 ಕೋಟಿ ಸಾಲ ಇದೆ. ನಂತರ ಕ್ಯಾಶ್ ಅಂಡ್ ಕ್ಯಾಶ್ ಗೆ ಬಂದ್ರೆ 4,700 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ನಂತರ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಏನ್ ಹೇಳುತ್ತೆ ಅದರ ಕಡೆ ಬಂದ್ರೆ ಗೆಳೆಯರೆ, 2017ರಿಂದ ಡೇಟಾ ನೋಡಬಹುದು. 1,09,312 ಕೋಟಿ ಸೇಲ್ಸ್, ನಂತರ 1,19,000 ಕೋಟಿ, 1,35,000 ಕೋಟಿ, 1,45,000 ಕೋಟಿ, ನಂತರ 2021 ಅಲ್ಲಿ ಸ್ವಲ್ಪ ಡೌನ್ ಆಯಿತು ಪರ್ಫಾರ್ಮೆನ್ಸ್, 1.35ಕ್ಕೆ ಹೋಯ್ತು. ನಂತರ ನೋಡ್ಬೋದು ಸ್ಟ್ರಾಂಗ್ ಕಮ್ ಬ್ಯಾಕ್ 1.56 ಅಥವಾ 156, ನಂತರ 1,83,341 ಕೋಟಿ. ನಂತರ ಈಗ ನೋಡ್ಬೋದು 2,21,113 ಕೋಟಿಗೆ ತಲುಪಿದೆ ಕಂಪನಿಯ ರೆವಿನ್ಯೂ. ನಂತರ ನೆಟ್ ಪ್ರಾಫಿಟ್ಗೆ ಬಂದರೆ 4,592ರಿಂದ ಶುರುವಾಗಿ 6,400, 8,000, 10,200, 10,900 ಆಲ್ಮೋಸ್ಟ್, ನಂತರ 12,900, 10,400, 12,500, ಈಗ 15,547 ಕೋಟಿಗೆ ಬಂದು ನಿಂತಿದೆ ಕಂಪನಿಯ ನೆಟ್ ಪ್ರಾಫಿಟ್ ಇಯರ್ಲಿ. 15,547 ಕೋಟಿ ಲಾಭವನ್ನು ಗಳಿಸ್ತಿರುವಂತಹ ಕಂಪನಿಗೆ 11,000 ಕೋಟಿ ಸಾಲ ಏನು ಅಷ್ಟು ಮ್ಯಾಟರ್ ಆಗೋದಿಲ್ಲ. ಹಾಗಾಗಿ ನಾನು ಹೇಳಿದ್ದು it's okay ಅಂತಾನ. ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು, ಡೀಸೆಂಟ್ ನಂಬರ್ ಇದೆ. ಎಲ್ಲೂ ಕೂಡ ಸಿಂಗಲ್ ಡಿಜಿಟಲ್ ಏನಿಲ್ಲ, ಎಲ್ಲನೂ ಕೂಡ ಡೀಸೆಂಟ್ ನಂಬರ್ ಇದೆ. CAGR ತುಂಬಾ ಚೆನ್ನಾಗಿದೆ, ಕನ್ಸಿಸ್ಟೆಂಟ್ ಪರ್ಫಾರ್ಮೆನ್ಸ್ ಇದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ 3 ಇಯರ್ಸ್ ಅಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ, ಬಟ್ TTM ಅಲ್ಲಿ ಒಳ್ಳೆ ಸ್ಟ್ರಾಂಗ್ ಕಮ್ ಬ್ಯಾಕ್ ಅನ್ನ ಮಾಡಿದೆ. ನಂತರ ಸೇಲ್ಸ್ ಗ್ರೋತ್ ಅಲ್ಲಿ ಡೀಸೆಂಟ್ ನಂಬರ್ಸ್ ಇದೆ, 21, 18, 10, 10 till 10 years ವರೆಗೂ ಕೂಡ ಕನ್ಸಿಸ್ಟೆಂಟ್ ನಂಬರ್ಸ್ ಅನ್ನ ನಾವು ನೋಡ್ಲಿಕ್ಕೆ ಕಾಣ್ತಾ ಇದೆ ಸೇಲ್ಸ್ ಗ್ರೋತ್ ಅಲ್ಲಿ. ನಂತರ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂದ್ರೆ ಇಲ್ಲಿ ಯಾವುದೇ ರೀತಿಯ ಪ್ರಮೋಟರ್ಸ್ ಇಲ್ಲ. ಇದು ಪ್ರೊಫೆಷನಲಿ ಮ್ಯಾನೇಜ್ಡ್ ಕಂಪನಿ. ಈ ತರದ ನೂರಾರು ಕಂಪನಿಗಳು ಮಾರ್ಕೆಟ್ ಅಲ್ಲಿ ಇದಾವೆ. ITC ಕೂಡ ಪ್ರಮೋಟರ್ಸ್ ಇಲ್ಲ, ICICI bank ಕೂಡ ಪ್ರಮೋಟರ್ಸ್ ಇಲ್ಲ. ಶೇರ್ ಹೋಲ್ಡರ್ಸ್ ಕಂಪನಿಯ ಮ್ಯಾನೇಜ್ಮೆಂಟ್ ಅನ್ನ ನೇಮಿಸ್ತಾರೆ, ಅವರು ಕಂಪನಿಯನ್ನ ರನ್ ಮಾಡ್ತಾರೆ. FIIs ಇಲ್ಲಿ 24% ಹೋಲ್ಡಿಂಗ್ ಇಟ್ಟಿದ್ದಾರೆ, DIIs 38% holding ಇಟ್ಟಿದ್ದಾರೆ, ಉಳಿದಂತೆ ಪಬ್ಲಿಕ್ ಹೋಲ್ಡಿಂಗ್ 37% ಇದೆ. So decent share holding pattern ಅಂತ ಹೇಳ್ಬೋದು. ಆಲ್ಮೋಸ್ಟ್ 60% ಹೋಲ್ಡಿಂಗ್ ಅಥವಾ ಅದಕ್ಕಿಂತ ಜಾಸ್ತಿ ಹೋಲ್ಡಿಂಗ್ FIIs DIIs ಇಟ್ಕೊಂಡಿದ್ದಾರೆ. ಹಾಗೆ ಕಂಪನಿಯ ಬಿಸ್ನೆಸ್ ಬಗ್ಗೆ ಎಲ್ಲೂ ಕೂಡ ಸಾಕಷ್ಟು ಮೆನ್ಷನ್ ಮಾಡಿದ್ದಾರೆ, ನೋಡ್ಬೋದು. ಒಂದ್ಸಲ ಬೇಕಿದ್ರೆ ಓದ್ಕೊಳ್ಬಹುದು. ಇಲ್ಲೂ ಒಂದಷ್ಟು ವಿಚಾರಗಳನ್ನ ಕೊಟ್ಟಿರ್ತಾರೆ. ಸೇಮ್ ನಾವೇನು ಕಂಪನಿಯ ವೆಬ್ಸೈಟ್ ಅಲ್ಲಿ ನೋಡಿದ್ವಿ ಅದೇ ಮಾಹಿತಿ ಇಲ್ಲಿರುತ್ತೆ. ಹಾಗೆ ಕೆಲವರು ಯಾವ್ದಾದ್ರು ಸ್ಟಾಕ್ ಅನ್ನ ಕವರ್ ಮಾಡಿದಾಗ ಕಂಪನಿಯ ವೆಬ್ಸೈಟ್ ಹೇಗೆ ಓಪನ್ ಮಾಡೋದು ತಿಳಿಸಿ ಅಂತ ಕೇಳ್ತಿದ್ರಿ ಕಮೆಂಟ್ ಸೆಕ್ಷನ್ ಅಲ್ಲಿ. ನೀವು ಇನ್ ಕೇಸ್ ಸ್ಕ್ರೀನರ್ ಅಲ್ಲಿ ಹೋದ್ರೆ ಇಲ್ಲಿ ಮೆನ್ಷನ್ ಮಾಡಿರ್ತಾರೆ ವೆಬ್ಸೈಟ್ ಅನ್ನ. ಇನ್ ಕೇಸ್ ನೀವು ಇಲ್ಲಿ ಮೆನ್ಷನ್ ಮಾಡಿಲ್ಲ ಅಂದ್ರು ಅಥವಾ ಇಲ್ಲಿ ಮೆನ್ಷನ್ ಮಾಡಿರುವಂತಹ ಲಿಂಕ್ ವರ್ಕ್ ಆಗಿಲ್ಲ ಅಂತಂದ್ರೆ ಜಸ್ಟ್ ಕಂಪನಿಯ ನೇಮ್ ಅನ್ನ ಸರ್ಚ್ ಮಾಡಿ ನೋಡ್ಬೋದು. ನಾನಿಲ್ಲಿ ಲಾರ್ಸನ್ ಅಂಡ್ ಟೋಬ್ರೋ ಅಂತ ಸರ್ಚ್ ಮಾಡಿದೀನಿ. ಜಸ್ಟ್ ಲಾರ್ಸನ್ ಅಂಡ್ ಟೋಬ್ರೋ ಮುಂದಕ್ಕೆ ಶೇರ್ ಅಂತ ಹಾಕ್ಬೇಡಿ. ಶೇರ್ ಅಂತ ಹಾಕಿದ್ರೆ ಈ ರೀತಿ ಓಪನ್ ಆಗ್ಬಿಡುತ್ತೆ. ಅಂದ್ರೆ ನಾವು ಶೇರ್ ಏನು ಓಪನ್ ಮಾಡಿದ್ವಿ ಈ ರೀತಿ ಓಪನ್ ಆಗ್ಬಿಡುತ್ತೆ. ಬಟ್ ನೀವು ಶೇರ್ ಅಂತ ಸೇರಿಸದೆ ಬರೀ ಲಾರ್ಸನ್ ಅಂಡ್ ಟೋಬ್ರೋ ಅಂತ ಹಾಕಿದಿರಿ ಅಂತಂದ್ರೆ ನೋಡ್ಬೋದು ಫಸ್ಟ್ ಲಿಂಕ್ ಲಾರ್ಸನ್ ಅಂಡ್ ಟೋಬ್ರೋ ವೆಬ್ಸೈಟ್ ಇದೆ. ಇದನ್ನು ಓಪನ್ ಮಾಡಿದ್ರೆ ಡೈರೆಕ್ಟ್ ವೆಬ್ಸೈಟ್ಗೆ ಹೋಗುತ್ತೆ. ಈ ರೀತಿ ನೀವು ಓಪನ್ ಮಾಡ್ಕೊಳ್ಬೋದು. ಗೊತ್ತಿದೆ 90% ಆಫ್ ವ್ಯೂವರ್ಸ್ಗೆ ಇದ್ರ ಬಗ್ಗೆ ಗೊತ್ತಿದೆ ಓಪನ್ ಮಾಡಕ್ಕೆ. ಇನ್ನು 5-10% ಇರ್ತಾರೆ, ಎಸ್ಪೆಷಲಿ ಇತ್ತೀಚೆಗೆ ಬಂದಿರೋ ಅಂತವ್ರು, ಅಂತವ್ರಿಗೆ ಗೊತ್ತಿಲ್ಲದೆ ಇರ್ಬೋದು. ಅವರು ಈ ಮೂಲಕ ತಿಳ್ಕೊಂಡಿದ್ದೀರಿ ಅಂದ್ಕೊಳ್ತೀನಿ. ಇಂಟ್ರೆಸ್ಟ್ ಇರೋರು ಖಂಡಿತ ಕಂಪನಿಯನ್ನ ಸ್ಟಡಿ ಮಾಡ್ಬೋದು, ಖಂಡಿತ ಒಳ್ಳೆ ಕಂಪನಿ. ಆದ್ರೆ ನಿಮ್ಗೆ 200, 300, 500% ರಿಟರ್ನ್ ಸಿಗೋದಿಲ್ಲ ಶಾರ್ಟ್ ಟರ್ಮ್ ಅಲ್ಲಿ. ಅದೇನಿದ್ರು ರಿಸ್ಕ್ ಜಾಸ್ತಿ ಇರುವಂತ ಕಡೆ ಬರುತ್ತೆ. ಇಲ್ಲಿ ರಿಸ್ಕ್ ಕೂಡ ಕಡಿಮೆ, ರಿಟರ್ನ್ಸ್ ಕೂಡ ಕಡಿಮೆ, ಬಟ್ ಸೇಫ್ಟಿ ಇರುತ್ತೆ ನಿಮ್ಮ ಕ್ಯಾಪಿಟಲ್ಗೆ. ಸ್ಮಾಲ್ ಕ್ಯಾಪ್ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡಿದಾಗ ಯಾವ್ದಾದ್ರು ಕಂಪನಿ 60% ಕರೆಕ್ಷನ್ ಆಯ್ತು ಅಂತಂದ್ರೆ ಎಷ್ಟು ಜನ ಹೋಲ್ಡ್ ಮಾಡ್ಬೋದು ರಿಟೇಲ್ ಇನ್ವೆಸ್ಟರ್ಸ್? ಭಯಪಟ್ಟು ಎಕ್ಸಿಟ್ ಆಗ್ತಾರ. ಅಂತ ಕಡೆ ಹೋಗೋದಕ್ಕಿಂತ ಇದು ಬೆಸ್ಟ್, ಎಸ್ಪೆಷಲಿ ಬಿಗಿನರ್ಸ್ ಅಂತೂ ಬೆಸ್ಟ್ ಕಂಪನಿ ಅಂತ ಹೇಳ್ಬೋದು ಲಾರ್ಸನ್ ಅಂಡ್ ಟೋಬ್ರೋನ. ಸೊ ಸ್ಟಡಿ ಮಾಡಿ, ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಬೆಸ್ಟ್ ಕಂಪನಿ ಅಂದ ತಕ್ಷಣ ಇನ್ವೆಸ್ಟ್ ಮಾಡಿ ಕೂತ್ಕೊಳ್ಳೋದು ಅಂತಲ್ಲ, ಕಂಪನಿ ಬಗ್ಗೆ ನೀವು ಕೂಡ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿ.
ನಂತರ ಡಿಸಿಷನ್ ತಗೊಳ್ಳಿ. ಯಾವುದೇ ಕಾರಣಕ್ಕೂ ಬ್ಲೈಂಡ್ಲಿ ಯಾವ ಸ್ಟಾಕಲ್ಲೂ ಇನ್ವೆಸ್ಟ್ ಮಾಡ್ಕೋಬೇಡಿ. ಯಾಕಂದ್ರೆ ನಿಮ್ಮ ಹಣ, ಡಿಸಿಷನ್ ಕೂಡ ನೀವೇ ತಗೊಳ್ಬೇಕು. ಇನ್ನೊಬ್ಬರ ಒಪಿನಿಯನ್ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ರೆ ಲಾಸ್ ನೀವು ಬೇರ್ ಮಾಡ್ಕೋಬೇಕಾಗತ್ತೆ, ಅವರಲ್ಲ. ಹಾಗಾಗಿ ನಿಮ್ಮ ಹಣವನ್ನ ಇನ್ವೆಸ್ಟ್ ಮಾಡ್ತಿದ್ರಿ ಅಂತಂದ್ರೆ ನೀವು ಸ್ಟಡಿ ಮಾಡಿ, ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಿ ಡಿಸಿಷನ್ ತಗೊಳ್ಬೇಡಿ. ಸರಿ ಗೆಳೆಯರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.